ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಅನಂತ ಪದ್ಮನಾಭನ ವ್ರತದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣಂತೆ. ಹಾಗೆ ಅನಂತನ ಚತುರ್ದಶಿ ಯಾವತ್ತಿದೆ, ಯಾವತ್ತು ಅನಂತ ವ್ರತವನ್ನು ಮಾಡಬೇಕು, ಅದರ ವಿಶೇಷತೆಗಳೇನು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿವಸ ನಾವು ಅನಂತ ಚತುರ್ದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತೇವೆ. ಅನಂತನ ಚತುರ್ದಶಿ ವ್ರತ ಬಂದ್ಬಿಟ್ಟು ಹದಿನೇಳನೇ ತಾರೀಕು ಮಂಗಳವಾರ ಬಂದಿದೆ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಅನಂತ ಪದ್ಮನಾಭನ ವ್ರತ ಇದೆ ಅಂಥವರು ಮಂಗಳವಾರದ ದಿವಸ ಆಚರಣೆಯನ್ನು ಮಾಡಬೇಕು. ಯಾರ ಮನೆಯಲ್ಲಿ ವ್ರತದ ಪದ್ಧತಿ ಇಲ್ವೋ ಅಂಥವರು ಫೋಟೋ ಇದ್ದರೆ ಫೋಟೋ ಪೂಜೆಯನ್ನು ಸಹ ಮಾಡ್ಕೋಬೋದು. ಅಥವಾ ಫೋಟೋನು ಮನೆಯಲ್ಲಿಲ್ಲ ಆದರೆ ಅನಂತನ ಪೂಜೆ ಮಾಡಬೇಕು ಅಂತ ಅನ್ನೋರು ರಂಗೋಲಿ ಇದೆ ಒಂದು, ಅನಂತನ ಗಂಟಿನ ರಂಗೋಲಿ ಅಂತ ರಂಗೋಲಿಯನ್ನು ಬಿಡಿಸಿ ನಿಮಗೆಲ್ಲ ತೋರಿಸ್ತೀನಂತೆ. ಆ ಒಂದು ರಂಗೋಲಿಯನ್ನು ಭಗವಂತನ ಮುಂದೆ ನಿಮ್ಮ ದೇವರ ಮನೆಯಲ್ಲಿ ದೇವರ ಕಟ್ಟೆ ಮೇಲೆ ಅಥವಾ ಒಂದು ಮಣೆ ಮೇಲೆ ಹಾಕ್ಕೊಂಡು ದೀಪಗಳನ್ನು ಹಚ್ಚಿಟ್ಟು ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆ ಮಾಡೋದ್ರಿಂದ ಅನಂತ ಕಷ್ಟಗಳನ್ನು ಭಗವಂತ ಕಳೀತಾನೆ ಅಂತ ಹೇಳ್ತಾರೆ. ಅಂದರೆ ಗಂಟಿನ ಹಾಗೆ ಇರ್ತಕ್ಕಂಥ ಕಷ್ಟಗಳು, ಬಿಡಿಸ್ಲಿಕ್ಕಾಗದೇ ಇರ್ತಕ್ಕಂಥ ಕಷ್ಟಗಳನ್ನು ಸಹ ಅನಂತ ಪದ್ಮನಾಭ ಕಳೀತಾನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಅನಂತನ ಚತುರ್ದಶಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಅನಂತ ಪದ್ಮನಾಭ ಅಂತಂದರೆ ಭಗವಂತ ಮಹಾವಿಷ್ಣು, ಸಾಕ್ಷಾತ್ ವಿಷ್ಣುವನ್ನೇ ನಾವು ಪೂಜೆಯನ್ನು ಮಾಡೋದು. ಇನ್ನು ಚತುರ್ದಶಿಯ ದಿನದಂದು ಶ್ರೀ ಮಹಾವಿಷ್ಣುವು ಅನಂತ ಪದ್ಮನಾಭನಾಗಿ ಶೇಷಶಯನನಾಗಿ ಯೋಗ ನಿದ್ರಾ ಸ್ವರೂಪದಿಂದ ದೇವತೆಗಳೆಲ್ಲರಿಗೂ ಸರ್ವರಿಗೂ ದರ್ಶನವನ್ನು ಕೊಡ್ತಾನೆ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಈ ಅನಂತ ಪದ್ಮನಾಭ ದೇವರು ಭಕ್ತರ ಎಲ್ಲ ಒಂದು ಬೇಡಿಕೆ ಪ್ರಾರ್ಥನೆಗಳನ್ನು ಈಡೇರಿಸ್ತಾನೆ ಅಂತ ಹೇಳ್ತಾರೆ. ಹಾಗೆ ಸುಖ, ಆರೋಗ್ಯ, ಸಂಪತ್ತು ಎಲ್ಲವನ್ನ ಅನುಗ್ರಹಿಸ್ತಾನೆ. ಈ ಅನಂತ ಚತುರ್ದಶಿಯ ದಿವಸ ಗಣೇಶನ ವಿಸರ್ಜನೆ ತುಂಬ ಕಡೆ ನಡೆಯುತ್ತೆ ಸ್ನೇಹಿತರೆ. ಹಾಗೆಯೇ ಪೂಜೆಯ ನಂತರ ದಾರವನ್ನು, ಅನಂತನ ದಾರ ಅಂತ ಸಿಗುತ್ತೆ, ರೇಷ್ಮೆಯಿಂದ ಮಾಡಿರ್ತಕ್ಕಂಥ ದಾರ ಅದು. ಆ ದಾರವನ್ನು ತಂದು ಪೂಜೆಯನ್ನು ಮಾಡಿಬಿಟ್ಟು ಹೆಣ್ಣು ಮಕ್ಕಳಾದರೆ ಎಡಗೈಗೆ ಕಟ್ಕೊತಾರೆ, ಪುರುಷರಾದರೆ ಬಲಗೈಗೆ ಕಟ್ಕೊತಾರೆ, ಅಥವಾ ಕೆಲವೊಬ್ಬರು ಕೊರಳಲ್ಲಿ ಸಹ ಹಾಕ್ಕೊತಾರೆ. ಹೀಗೆ ಅನಂತನ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಎರಡು ಕಲಶಗಳನ್ನು ಕೂಡಿಸಿ ಅನಂತ ಪದ್ಮನಾಭನನ್ನು ಪೂಜೆ ಮಾಡ್ತಾರೆ. ದಂಪತಿಗಳ ಸಮೇತವಾಗಿ ಹದಿನಾಲ್ಕು ವರ್ಷಗಳ ಕಾಲ ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಈ ಪೂಜೆಯಲ್ಲಿ ಎಲ್ಲವೂ ಹದಿನಾಲ್ಕು ಬಗೆಯಲ್ಲಿ ಆಗಬೇಕು ಅಂತ ಹೇಳ್ತಾರೆ. ಅಂದರೆ ಹದಿನಾಲ್ಕು ಹಿಡಿ, ಹದಿನಾಲ್ಕು ಎಳೆ ಗೆಜ್ಜೆ ವಸ್ತ್ರ, ಕೆಂಪು ಹಚ್ಚಿರೋದು, ಈಗಾಗಲೇ ನಿಮಗೆ ಸ್ವರ್ಣಗೌರಿಯ ಗೆಜ್ಜೆ ವಸ್ತ್ರ ತೋರಿಸಿದ್ದೀನಲ್ಲ, ಅದೇ ಥರನೇ ಹದಿನಾಲ್ಕು ಹಿಡಿ ಹಿಡಿದು ನೋಡಬೇಕು. ಹದಿನಾಲ್ಕು ಹಿಡಿ ಆದಮೇಲೆ ಅದನ್ನು ನೀವು ಹದಿನಾಲ್ಕು ಎಳೆ ಮಾಡಿಕೊಂಡು ಕೆಂಪನ್ನು ಹಚ್ಕೊಂಡು ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡ್ಕೋಬೇಕು. ಇದೇ ಅನಂತನಿಗೆ ಏರಿಸ್ತಕ್ಕಂಥ ಗೆಜ್ಜೆ ವಸ್ತ್ರ. ಆಮೇಲೆ ಹದಿನಾಲ್ಕು ಬಗೆಯ ಪತ್ರೆಗಳು, ಹದಿನಾಲ್ಕು ಬಗೆಯ ಪುಷ್ಪಗಳು, ಆಮೇಲೆ ಹದಿನಾಲ್ಕು ಬಗೆಯ ಅಡುಗೆಯನ್ನು ಮಾಡ್ತಾರೆ. ವಿಶೇಷವಾಗಿ ಹೋಳಿಗೆಯನ್ನಂತೂ ಕಡ್ಡಾಯವಾಗಿ ಮಾಡೇ ಮಾಡ್ತಾರೆ. ಹೀಗೆ ಎಲ್ಲವೂ ಸಹ ಹದಿನಾಲ್ಕು ಬಗೆಯಲ್ಲಿ ಮಾಡಿ ಹದಿನಾಲ್ಕು ವರ್ಷಗಳು ಮಾಡಿ ಕೊನೆಗೆ ಉದ್ಯಾಪನೆಯನ್ನು ಮಾಡಬೇಕಾಗುತ್ತೆ. ಕೆಲವರು ಪರಂಪರಾಗತವಾಗಿ ವ್ರತವನ್ನು ಆಚರಿಸ್ತಾ ಬರ್ತಾ ಇರ್ತಾರೆ. ಹಾಗೆ ಹದಿನಾಲ್ಕು ಲೋಕಗಳನ್ನು ಆಳ್ತಕ್ಕಂಥ ಭಗವಂತನನ್ನು ನಾವು ಭಕ್ತಿಯಿಂದ ಆ ದಿವಸ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಹದಿನಾಲ್ಕು ನಮಸ್ಕಾರಗಳನ್ನು ಅವತ್ತು ಮಹಾವಿಷ್ಣುವಿಗೆ ಅರ್ಪಿಸಬೇಕು ಅಂತ ಹೇಳ್ತಾರೆ. ಇದರಿಂದ ಅನಂತ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆರೋಗ್ಯ, ಅಭಿವೃದ್ಧಿ, ಸಂಪತ್ತು, ಸಕಲ ಐಶ್ವರ್ಯಗಳನ್ನು ಕೊಟ್ಟು ನಮ್ಮನ್ನು ಅನಂತ ಪದ್ಮನಾಭ ಸ್ವಾಮಿ ಕಾಪಾಡ್ತಾನೆ ಅಂತ ಹೇಳ್ತಾರೆ. ಇನ್ನು ಯಮುನಾ ಪೂಜೆಯಿಂದ ಈ ಒಂದು ವ್ರತವನ್ನು ಮಾಡ್ತಾರೆ. ಹಾಗೆಯೇ ಸಂತಾನ ದೇವತೆಯಾದಂಥ ನಾಗದೇವತೆಯನ್ನು ಸಹ ಈ ಒಂದು ವ್ರತದಲ್ಲಿ ಪೂಜೆಯನ್ನು ಮಾಡ್ತಾರೆ. ಅಂದರೆ ದರ್ಬೆಯಿಂದ ಶೇಷನನ್ನು ಮಾಡಿಬಿಟ್ಟು ಏಳು ಹಿಡೆ ಸರ್ಪವನ್ನು ಮಾಡಿಬಿಟ್ಟು ಅದನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಅನಂತ ಅಂತಂದರೆ ಏನು ಅಂತಂದರೆ ಅನಿಯಮಿತ ಅಂತ. ಅನಿಯಮಿತ. ಪದ್ಮನಾಭ ಅಂತಂದರೆ ನಾಭಿಯಲ್ಲಿ ಕಮಲವನ್ನು ಹೊಂದಿರುವವನು. ಹಾಗಾಗಿ ಮಹಾವಿಷ್ಣು ನಾರಾಯಣ ಅಥವಾ ವಿಷ್ಣು ಅಂತಲೇ ಹೇಳ್ಬೋದು. ಇನ್ನು ಈ ವ್ರತಕ್ಕೆ ಒಂದು ಕಥೆ ಇದೆ, ಆ ಕಥೆಯನ್ನು ನೋಡೋಣಂತೆ. ಕೌಂಡಿನ್ಯ ಮುನಿಯು ವಿವಾಹ ಮಾಡಿಕೊಂಡು ಪತ್ನಿಯ ಸಮೇತನಾಗಿ ಮನೆಯಿಂದ ಹೊರಗಡೆ ಹೊರಟಿರ್ತಾನೆ. ದಾರಿಯ ಮಧ್ಯದಲ್ಲಿ ಒಂದು ನದಿ ಕಾಣಿಸುತ್ತೆ. ಆ ನದಿ ತೀರದಲ್ಲಿ ನಿತ್ಯ ಕರ್ಮಗಳನ್ನು ಮಾಡ್ಕೋಬೇಕು ಅಂತ ನಿಲ್ತಾರೆ. ಆಗ ಅವರ ಪತ್ನಿ ಕೆಲ ಮಹಿಳೆಯರನ್ನೆಲ್ಲ ನೋಡ್ತಾಳೆ. ಅವರೆಲ್ಲ ಏನು ಮಾಡ್ತಾ ಇರ್ತಾರೆ ಅಂತಂದರೆ ಆ ನದಿ ತೀರದಲ್ಲಿ ಅನಂತನ ವ್ರತವನ್ನು ಮಾಡ್ತಾ ಇರ್ತಾರೆ. ಆವಾಗ ಕೌಂಡಿನ್ಯ ಮುನಿಯ ಪತ್ನಿ ಹೋಗ್ಬಿಟ್ಟು ಆ ಒಂದು ಮಹಿಳೆಯರನ್ನೆಲ್ಲ ಕೇಳ್ತಾಳೆ, ಏನು ಮಾಡ್ತಾ ಇದ್ದೀರಾ ನೀವು ಅಂತ. ಆ ಎಲ್ಲ ಮಹಿಳೆಯರು ಹೇಳ್ತಾರೆ, ನಾವು ಅನಂತನ ವ್ರತವನ್ನು ಮಾಡ್ತಾ ಇದ್ದೀವಿ, ಇದರ ಲಾಭಗಳೇನು, ಇದರ ಪುಣ್ಯ ಏನು ಅಂತ ಎಲ್ಲವನ್ನ ಹೇಳ್ತಾರೆ. ಇದರಿಂದ ಪ್ರಭಾವಿತಳಾದಂತಹ ಮುನಿಯ ಪತ್ನಿ ತಾನೂ ಕೂಡ ಅವ್ರ ಜೊತೆ ಸೇರಿಕೊಂಡು ಅನಂತ ಪದ್ಮನಾಭನ ವ್ರತವನ್ನು ಮಾಡ್ತಾಳೆ. ಶ್ರೀ ಮಹಾವಿಷ್ಣುವನ್ನು ಪ್ರಸನ್ನಗೊಳಿಸಲು ಈ ಒಂದು ವ್ರತವನ್ನು ಆಚರಿಸ್ತಾಳೆ. ತುಂಬ ಭಕ್ತಿ ಶ್ರದ್ಧೆಗಳಿಂದ ವ್ರತವನ್ನು ಮಾಡ್ತಾಳೆ. ಇದರಿಂದ ಮುನಿಯ ಧನ ಸಂಪತ್ತು ಎಲ್ಲವೂ ವೃದ್ಧಿಯಾಗುತ್ತೆ. ಆಮೇಲೆ ಅನೇಕ ವರ್ಷಗಳ ನಂತರ ಒಂದು ದಿನ ಒಂದು ದಿನ ಮುನಿಯು ತನ್ನ ಪತ್ನಿಯ ಕೈಯಲ್ಲಿರ್ತಕ್ಕಂತಹ ದಾರವನ್ನು ನೋಡಿ ವಿಚಾರಿಸ್ತಾನೆ, ಯಾವ ದಾರ ಇದು, ಏನು ಕಟ್ಕೊಂಡಿದೀಯಾ ಅಂತ. ಆಗ ಪತ್ನಿ, ಇದು ಅನಂತನ ವ್ರತದ ದಾರ ಅಂತ ವ್ರತದ ಬಗ್ಗೆ ಎಲ್ಲವನ್ನ ಹೇಳ್ತಾಳೆ.
ಈ ಪೂಜೆಯಿಂದಾಗಿಯೇ ನಮಗೆ ಧನ, ಸಂಪತ್ತು, ಐಶ್ವರ್ಯ ಎಲ್ಲವೂ ಸಿಕ್ಕಿರೋದು ಅಂತ ಹೇಳ್ತಾಳೆ. ಭಗವಂತ ಎಲ್ಲವನ್ನ ನಮಗೆ ಕರುಣಿಸಿದಾನೆ ಅಂತ ಹೇಳ್ತಾಳೆ. ಆಗ ಇದರಿಂದ ಮುನಿಗೆ ಕೋಪ ಬಂದ್ಬಿಡುತ್ತೆ. ಕೋಪ ಬಂದ್ಬಿಟ್ಟು ಏನು ಮಾಡ್ತಾನೆ, ಈ ಎಲ್ಲ ಸುಖ, ಸಂಪತ್ತು, ಐಶ್ವರ್ಯ ನನ್ನ ಪಾಂಡಿತ್ಯದಿಂದ ಬಂದಿರೋದು, ನನ್ನ ಬುದ್ಧಿವಂತಿಕೆಯಿಂದ ಬಂದಿರೋದು, ಇದು ಯಾವ ದೇವರು ಕೊಟ್ಟಿದ್ದಲ್ಲ ಅಂತ ಹೇಳಿ ಆಕೆ ಕೈಯಲ್ಲಿರ್ತಕ್ಕಂತಹ ಅನಂತನ ದಾರವನ್ನು ಕಿತ್ತು ಎಸೆದು ಬಿಡ್ತಾನೆ. ಇದರಿಂದ ಮುನಿ ಪತ್ನಿಗೆ ತುಂಬ ಬೇಸರ ಆಗುತ್ತೆ. ಆಮೇಲೆ ಕಾಲಕ್ರಮೇಣ ಅವರಿಗೆ ದಾರಿದ್ರ್ಯ ಬರುತ್ತೆ, ಸಂಪತ್ತು, ಐಶ್ವರ್ಯ, ಆರೋಗ್ಯ ಎಲ್ಲವೂ ಹೊರಟೋಗ್ಬಿಡುತ್ತೆ. ಮುಂದೊಂದು ದಿನ ಎಲ್ಲವನ್ನ ಕಳ್ಕೊತಾರೆ. ಆಗ ಮುನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಖಂಡ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾನೆ. ಶ್ರೀ ಮಹಾವಿಷ್ಣುವನ್ನು ಒಲಿಸ್ಕೊಳ್ತಾನೆ. ಆಗ ಮಹಾವಿಷ್ಣು ದರ್ಶನವನ್ನು ಕೊಟ್ಬಿಟ್ಟು ಹದಿನಾಲ್ಕು ವರ್ಷಗಳ ಕಾಲ ಈ ಒಂದು ಅನಂತನ ವ್ರತವನ್ನು ಆಚರಣೆ ಮಾಡು, ನೀನು ಕಳ್ಕೊಂಡಿರ್ತಕ್ಕಂಥ ಎಲ್ಲ ಸಂಪತ್ತು ನಿನಗೆ ಪುನಃ ಸಿಗುತ್ತೆ ಅಂತ ಹೇಳ್ತಾನೆ. ಹೀಗೆ ಭಗವಂತ ವರವನ್ನು ಕೊಡ್ತಾನೆ. ಆಮೇಲೆ ಇನ್ನೊಂದು ಚಿಕ್ಕ ಕತೆ ಅಂತಂದರೆ, ಪಾಂಡವರು ಎಲ್ಲವನ್ನ ಕಳ್ಕೊಂಡು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗ್ತಾರೆ. ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಈ ಒಂದು ಅನಂತನ ವ್ರತವನ್ನು ಪಾಂಡವರಿಂದ ಮಾಡಿಸ್ತಾನೆ ಅಂತ. ಯಾಕೆ ಅಂತಂದರೆ ಎಲ್ಲ ಕಷ್ಟಗಳ ಪರಿಹಾರ ಆಗಲಿ, ತಮ್ಮ ರಾಜ್ಯ ತಮಗೆ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಭಗವಂತನೇ ಸ್ವತಃ ಈ ಒಂದು ವ್ರತವನ್ನು ಪಾಂಡವರಿಂದ ಮಾಡಿಸ್ತಾನೆ ಅಂತ. ಹಾಗಾಗಿ ಇಷ್ಟು ಒಂದು ಮಹತ್ವವನ್ನು ಈ ಒಂದು ಅನಂತ ಪದ್ಮನಾಭ ವ್ರತ ಹೊಂದಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಅನಂತನನ್ನು ಪೂಜೆ ಮಾಡಬೇಕು. ಯಾರ ಮನೆಯಲ್ಲಿ ಪದ್ಧತಿ ಇಲ್ವೋ ಅಂಥವರು ಅನಂತನ ಫೋಟೋ ಇದ್ದರೆ ಪೂಜೆ ಮಾಡ್ಬೋದು, ಇಲ್ಲಾಂದರೆ ರಂಗೋಲಿಯನ್ನು ಹಾಕ್ಕೊಂಡು ಮಹಾವಿಷ್ಣುವಿನ ಫೋಟೋ ಇದ್ದರೂ ಪರವಾಗಿಲ್ಲ, ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಈ ವ್ರತದಲ್ಲಿ ಗೋಧಿಗೆ ತುಂಬ ಮಹತ್ವ. ಗೋಧಿಯಿಂದ ಮಾಡಿರ್ತಕ್ಕಂತಹ ಭಕ್ಷ್ಯಗಳು ಭಗವಂತನಿಗೆ ತುಂಬ ಪ್ರೀತಿಕರವಾದದ್ದು. ಇನ್ನು ಉಪಾಯನ ದಾನವನ್ನು ಕೊಡುವಾಗೂ ಅಷ್ಟೇ ಅಕ್ಕಿಯನ್ನು ಹಾಕಿ ನಾವು ಪ್ರತಿ ಹ ಪೂ ವ್ರತಗಳಲ್ಲಿ ಕೊಡ್ತೀವಿ. ಆದರೆ ಈ ವ್ರತದಲ್ಲಿ ಗೋಧಿಯನ್ನು ಹಾಕಿ ಉಪಾಯನ ದಾನವನ್ನು ದಾನವಾಗಿ ಕೊಡಬೇಕು ಅಂತ ಹೇಳ್ತಾರೆ. ಹೀಗೆ ಯಾರು ಭಕ್ತಿ ಶ್ರದ್ಧೆಗಳಿಂದ ಈ ಅನಂತನ ಪೂಜೆಯನ್ನು ಮಾಡ್ತಾರೋ, ವ್ರತವನ್ನು ಮಾಡ್ತಾರೋ ಅವರಿಗೆ ಅನಂತ ಕೀರ್ತಿ, ಅನಂತ ಸಂಪತ್ತು, ಸುಖ, ಶಾಂತಿ, ಸೌಭಾಗ್ಯವನ್ನು ಕೊಟ್ಟು ಅನಂತ ಪದ್ಮನಾಭ ಅನಂತ ಕಾಲದವರೆಗೂ ಕೊಟ್ಟು ಕಾಪಾಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಮಂಗಳವಾರದ ದಿವಸ ಅನಂತ ಪದ್ಮನಾಭನನ್ನು ಪೂಜೆಯನ್ನು ಮಾಡಿರಿ, ದೀಪಗಳನ್ನು ಹಚ್ಚಿಟ್ರಿ, ಮಹಾವಿಷ್ಣುವಿನ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿರಿ. ಯಾರ್ಯಾರಿಗೆ ಸಂತಾನ ಭಾಗ್ಯ ಇಲ್ವೋ ಅನಂತ ಪದ್ಮನಾಭನನ್ನು ಪೂಜೆ ಮಾಡೋದ್ರಿಂದ ತುಂಬ ಜನಕ್ಕೆ ಸಂತಾನ ಭಾಗ್ಯ ಆಗಿದೆ. ಹಾಗೆಯೇ ಸುಖ, ಸಂಪತ್ತು, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಭಗವಂತ ಕಾಪಾಡ್ತಾನೆ. ಹಾಗಾಗಿ ಯಾರ್ಯಾರಿಗೆ ಕಷ್ಟ ಇದೆಯೋ, ಯಾರ್ಯಾರಿಗೆ ಸಂತಾನ ಭಾಗ್ಯ ಬೇಕೋ ಅಂಥವರೆಲ್ಲರೂ ಅವತ್ತಿನ ದಿವಸ ಈ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಅಥವಾ ಫೋಟೋ ಇಟ್ಕೊಂಡು ಅಥವಾ ಮಹಾವಿಷ್ಣುವಿನ ಫೋಟೋ ಇಟ್ಕೊಂಡಾದರೂ ನೀವು ಪೂಜೆಯನ್ನು ಮಾಡಿಕೊಂಡು ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೊಂಡು ಹದಿನಾಲ್ಕು ನಮಸ್ಕಾರಗಳನ್ನು ಹಾಕಿ ನಿಮ್ಮ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಮತ್ತು ರಂಗೋಲಿಯನ್ನು ಹಾಕಿ ವಿಡಿಯೋವನ್ನು ಕಳಿಸ್ತೀನಂತೆ. ಎಲ್ಲರೂ ಹಾಕ್ಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.